ಏ ನಮ್ದೇ ಹೋತೈತಪ್ಪ.
ಹಾ, ಮತ್ತ ನಿನಗ ನಿನಗ ನಾಚಿಕೆ ಬರ್ಬೇಕು ತಂಗಿನ. ನಾ ಸಬದಾಗ ಹೆಂಗೆ ಹೆಣ್ಮಕ್ಳ ಬಗ್ಗೆ ಟೆಂಗಲ್ ಮಾತು ಹೇಳಕತ್ತೀನಪ್ಪ. ಸ್ವತಃ ನನ್ನ ಬೆನ್ನಿಗೆ ಬಿದ್ದ ತಂಗಿ ನಾ ಹೆಂಗ ಮಾತಾಡ್ಬೇಕು ಅನ್ನೋದು ನಿನಗ ನಾಚಿಕೆ ಬರ್ಬೇಕು ಮೊದಲ. ಮತ್ತ ತಂಗಿ ಎತ್ತಿದಿ ಹೆಣ್ಮಕ್ಳು ಹಿಂಗತ್ತಾರ, ಇವ್ರು ಅಡ್ವರ್ಟೈಸ್ ಬಂದಾರತ್ತ.
ಹಾ,
ಯಾನು ಮಾತಾಡ್ತಿದಿ? ನೀನು ಅಡ್ವರ್ಟೈಸ್ ಬಂದಾರ ನಿನ್ನ ಸೀರೆ ಉಡಿಸಿ ಸಂಕಲನ ಕಳಿಸ್ತಾನ.
ಅಡವಟ್ಟಾಯ್ತು.
ಆ ಅಮೋಘ ಸಿದ್ದನ ಮೊಟ್ಟ ಮನೆಗೆ ಸರ್ವಿಸ್ ಆದ ಪ್ರಕಾರ ಬುದ್ಧಿ ಮಾತು ಹೇಳ ಕುಂತಿದ್ದೆ ನಾನು, ನಿನಗೆ ಮೆಚ್ಚಿ ಅಂತ.
ಏ ದೊಡ್ಡ ಮಾರ್ಗ ಇವೆಲ್ಲ, ಏ ದೊಡ್ಡ ಮಾರ್ಗ ಇದು.
ನನ್ ನನ್ನ ಮಗಳಿಗೆ ಮೆಚ್ಚಿ ಮೆಚ್ಚನಿಲ್ಲ ಜ್ವಾಲ ಜ್ವಾಲ ಸ್ವರ
ಇಂಥ ಯಾರು ಹಾಡಿಲ್ಕಂತ ಬಿಜಿ ಸಾವ್ ಮತ್ತೆ ಮನೆ ಮತ್ತೆ ಇಂಥ ಮಾರ್ಗ ಹಾಡಿಲ್ಲ ಅವ್ರು.
ಎಂತವಲ್ಲ ಅವ್ರ ಕೈಯಾಗ ಸಾಲಿ ಕಲ್ತಿ ಮನವಿ ಮತ್ತೆ ಅವರು ಕಳೆದಿನಿ. ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದಾ?
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದು ಹೌದ್ರಿಪ್ಪ.
ಹೆಂಡತಿ ನಕ್ಕರೆ ಚಮತ್ಕಾರ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಚಮತ್ಕಾರ. ಹೌದು ಹೌದು.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂಘದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳ್ತಾ
ಹೇಳುತ್ತಾ ಹೇಳುತ್ತಾ
ತಮ್ಮ
ಏನಾಗಿತ್ತೇವ?
ಬಾಳೇನು ಮಾತಾಡೋ ಅವಶ್ಯಕತೆ ಇಲ್ಲ. ನೇರವಾಗಿ ಟೈಮ್ ಬಾಳ ಆಗ್ಯದ, ಐದು ಗಂಟೆ ಆಗ್ಯದ.
ಟೈಮ್ ಆಗಿದ್ರೆ ಸ್ವಲ್ಪ ಹಗ್ಗ ಕಡಿಸಿ ಹಿಡಿ ಗಡಿಯಾರ ಹೋಗಿ.
ಹೆಂಗಂದಿ?
ಹೌದು
ಟೈಮ್ ನಿಲ್ಸಕ, ಸೂರ್ಯನ ನಿಲ್ಸಕ, ಅನಲಾದೇವಿ ಸೂರ್ಯನನ್ನ ನಿಲ್ಲಿಸಿದತ್ತ.
ಹೌದು. ನಮ್ಮ ಮನ್ಯಾಗ ಹೆಂಡ್ರನ್ ತರ್ಬೋದಾಗಲಿ.
ಹೆಂಗಂದಿ? ಇರ್ಲಿ, ನಿಮ್ ನಿಮ್ ಹ್ಯಾಂಡ್ರನ್ ತರಬೇಕಾಗುದಿಲ್ಲ ನಿಮಗ.
ಹೌದು ಹೌದು. ಆಧಾರ್ ಕಾರ್ಡ್ ಅಂತ ಹಿಡಿತಾರ, ಸಣ್ಣ ಚರಿಗೆ ಒಂದು ಕೈಯಾಗಿ ಇಲ್ಲೇ ಹೋಗಿ ಬರ್ತಾನೆ.
ಹಾ, ಹೇಳ ಅಣ್ಣ,
ಆದ್ರೆ ಏನವ ಮಾತಾ?
ಇವ್ರ ಹೆಣ್ಮಕ್ಳ ಚಟಗಳ ಹಿಂಗರಿ.
ಹೆಣ್ಮಕ್ಳ ಚಟಗಳು ಒಂದಿದ್ದು ಆಟ ಮಾಡುದ್ರಿ.
ಏ ಅಣ್ಣ, ನೀನು ಹೆಣ್ಣು ಹೊಡೆದಿ, ಗಂಡು ಹೊಡೆದಿ, ಮನ್ಯಾಗ ನನ್ನ ಸ್ವಸ್ಥರಿಗೆ ಮೊದಲು ನೀನು ಚಟ ಅಂತ ಹಿಂಗ ಕಲಿಸ್ಲಿಕ್ಕೆ ಹೋಗ್ಬೇಡ. ನೀನು ಚಂದ ಸಾಲಿ ಕಲಸು.
ಯಾಕೆ ಮನ್ಯಾಗ ತಂಗಿಗಳದಾರ,
ಈಗ ತಂಗಿ ಮನ್ಯಾಗ ಅದಾಳ, ಇವ್ರ ಚಟ ಪಿಟ ಹಿಂಗ ಹೇಳಲಿಕ್ಕೆ ಹೋಗಬೇಡಣ್ಣ.
ಚಟ ಕಲಿಸ್ಬೇಕಪ್ಪ.
ದೊಡ್ಡ ಓದಿ ಯಾವುದಿಲ್ಲ.
ಹೌದು.
ಯಾಕಪ್ಪ ಅಂದ್ರ ಹೆಣ್ಗ ತವ್ರ ಮನ್ಯಾಗ ಹೆಂಗಿರ್ಬೇಕು, ಗಂಡನ ಮನ್ಯಾಗ ಹೆಂಗಿರ್ಬೇಕು, ಹೆಣ್ಣು ಮಕ್ಕಳು ಸಾಲಿ ಕಲಸ ಕಲಿಸಿದಕ್ರೆ ಒಂದ್ ಎರಡು ಹೊಡೆದ ಬುದ್ಧಿ ತಂಗಿಗಳು ಹೇಳು. ಇವ್ರ ಹೆಣ್ಮಕ್ಳು ಚಟಗಳು ಹಿಂಗರಿ ಅಂತ ಅನ್ಕೋತ ಕೆಳಗಿನವಂತಾನ, ಮ್ಯಾಲಿನ ಬ್ಯಾರೆನೇ ಅಂತಿರ್ತಾನ.
ಏ ಹಂಗಲ್ಲಪ್ಪ, ಹುಚ್ಚಾಪ್ಗಳ.
ಇವ್ ಕೆಳಗಿನವಂದವ ಒಬ್ಬ ಅತ್ತಂಗ ಮಾಡಂಗ ಮಾಡ್ತೀನಿ, ಒಬ್ಬ ಕರದಂಗ ಮಾಡ್ರಿ ಅಂತ ಅಂದಂಗ ಅವ್ರಿಗೆ ವಾಳಿ.
ಏ ಹುಚ್ಚಾಪ್ಗಳೇ ಆತು. ನೀವು ಹೆಂಗ್ ಅಳ್ತೀರಿ ಹೆಂಗ ನಗ್ತೀರಿ?
ಏ ಮಾಸ್ತರ್, ನಾ ಮ್ಯಾಲ ಬೇಯಂಗ ಬೇಯ್ತೀನಿ, ನಾ ರಮಸಂಗ ರಮಸ್ತನ ತಂಗಿನ ನೀ ಕೆಳಗ ಬೇಯ ಅಂತಿರ್ತಾನ.
ಹಾ,
ನಾವು ಪುಟ್ಟಿ ಹಚ್ಚವ ಇವ ಗುರ್ಲಿಂಗ್ ಮಾಸ್ತರ
ಇರ್ಲಿ, ಹಂಗ ಮಾಡ್ಬ್ಯಾಡ್ರಪ್ಪ. ನಮ್ಮ ಅಪ್ಪ ಶಾಣೆ ನೀವು. ಹೌದು.
ಕತ್ತಾನಿ ಗುಂಡ ಅಂದಿನ
ಏ ಬರ್ರಿ ಇಲ್ಲಿ ಅಂತೀರಿ ನೀವು ಚಾಕು.
ಇರ್ಲಿ, ಹಂಗ ಪಾಲ್ತು ವಿಷಯ ಮಾತಾಡೋದು ಆಗಿರ್ಬಾರತ್ತಮ್ಮ.
ಆಗ್ಬೇಡ್ರವ.
ಈಗಾಗಲೇ ಎಲ್ಲ ಹೇಳಿದ ಅಣ್ಣ ತಂಗಿ, ನಾ ಮಾರ್ಗ ಹಂಗ ಹಚ್ಚಿನಿ ಹಿಂಗ ಹಚ್ಚಿನಿ,
ಅಯ್ಯೋ ಏನು ಮಾರೋದು, ನಾನು ಮಾರ ಹಾಡಾರ ಇಂತಾರ ಎಂದು ನೋಡಿಲ್ಪ ನಾನು.
ಹೌದಿಲ್ಲ? ಎಷ್ಟು ಮಂದಿ ಹೆಣ್ಮಕ್ಳು ಹಾಡ್ತಾರಲ್ಲ, ಹೆಣ್ಮಕ್ಳು.
ಹಾ
ಮಕ್ಕಳ ಮಾರ್ಗ ಕೇಳೋಣ, ಮುಗಳಾಳ ಮ್ಯಾಲಿನ ಮಾರ್ಗ ಕೇಳೋಣ.
ಇನ್ನ ಈ ಮಾರಿಗೆ ಹೊಂಟಿದ್ದಾರೆ ಹೇಳಿ ಕೇಳ್ತೀವಿ.
ಇಲ್ಲಂದ್ರ ಮಾಳಿಂಗ್ರ ಮಠ ಮನೆ ಎಲ್ಲಾರು ಹಾಡ್ಲಿಕ್ಕತ್ತಾರ, ಅವ್ರು ಹಾಡ್ತಾರನ್ನ ನಾ ಹಾಡೋ ಮಾರ್ಗ ಅವ್ರು ಹಾಡ್ಯಾರನ್ನ ನೋಡ್ಕೊಂಡು ಬಾ, ನೋಡ್ಕೊಂಡು ಬಾ ನನಗೆ ಹೇಳ ಮಾರ್ಗ, ಮಾರ್ಗದ ಬಗ್ಗೆ.
ಹೌದಾ? ಏ ತಂಗಿ, ಎಲ್ಲಿ ಹೆಚ್ಚಿನ ಮಾರ್ಗ ಆತು ನಿಮ್ಮ ಮಾರ್ಗ?
ಹೌದಿಲ್ಲ, ಮಾರ್ಗ ಹಿಡಿದು ಹಾಡವ್ರು ಇರ್ಲಿ, ಅದು ಹಾಡ್ತಾರ ನೋಡಿದ್ರ ಮಾರ್ಗ ಹಿಡಿದು ಹಾಡೋಕರೆ ಕುಂತಿದ್ದೆ ನಾನು ನಿನಗ ಮೆಚ್ಚಿ ಹಾಡ್ತೀನಿ ನೋಡು.
ಫೋಟೋ ಕೊಡು. ಇದು ಮಾರ್ಗ ಇದು
ಹಾ, ನಿನ್ನ ವಯಸ್ಸೇನ ಮಾಸ್ತರ, ನೀ ಹಾಡೋದೇನ?
ಹೋಗ್ಯಾರ ನಿನಗೆ
ನಿನ್ನ ವಯಸ್ಸು ಐವತ್ತೆಂಟು, ನಿನ್ನ ವಯಸ್ಸು ಸರ್ತಿ ಆಗಿಲ್ಲ ತಂಗಿ, ಮೂವತ್ತೆಂಟು ನನ್ನ ಸರ್ವಿಸ್ ಆಗ್ಯದತ್ತಿಲ್ಲ. ಆ ಅಮೋಘ ಸಿದ್ದನ ಮೊಟ್ಟ ಮನೆಗೆ ಸರ್ವಿಸ್ ಆದ ಪ್ರಕಾರ ಬುದ್ಧಿ ಮಾತು ಹೇಳ, ಕುಂತಿದ್ದೆ ನಾನು ನಿನಗೆ ಮೆಚ್ಚಿ ಅಂತ. ದೊಡ್ಡ ಮಾರ್ಗ ನೀವು ಎಲ್ಲ.
ಏ ದೊಡ್ಡ ಮಾರ್ಗ ಇದು.
ನನ್ ನನ್ನ ಮಗಳಿಗೆ ಮೆಚ್ಚಿ ಮೆಚ್ಚನಿಲ್ಲ, ಜ್ವಾಲ ಜ್ವಾಲ ಸ್ವರ ತಿಳ್ಕೊರು
ಇಂಥ ಯಾರು ಹಾಡಿಲ್ಕಂತ ಬಿಜಿ ಸಾವು ಮುತ್ತ ಮನೆ ಮುತ್ತ ಇಂಥ ಮಾರ್ಗ ಹಾಡಿಲ್ಲ.
ಎಂತವಲ್ಲ ಅವ್ರ ಕೈಯಾಗ ಸಾಲಿ ಕಲ್ತಿ ಮನವಿ ಮತ್ತೆ ಅವರು ಕಳೆದಿನಿ ಅವರು
ಇಂಥ ಮಾರ್ಗ ಇವ್ರಿಗೆ ಸಿಕ್ಕತ್ತ ಗುರಿ ಮಾಸ್ತರ್ ಪುಣ್ಯನೇ.
ಪುಣ್ಯ ನಿಂದು ಪೂರ್ವ ಜನ್ಮ ಮಾಸ್ತರ ಇರ್ಲಿ. ಅದಕ್ಕಾಗಿ ನಾ ನಿನಗೆ ಹೆಣ್ಮಕ್ಳ ಬಗ್ಗೆ ಟಿಂಗಲ್ ತಿನ್, ನಾ ನಿನಗೆ ಟಿಂಗಲ್ ಹೊಡ್ಯಾಕತ್ರ ಬಾಳ ಹೊಡಿತೀನಿ.
ತಿಂಗಳ ಹೊಲ್ಲಾಗ ಮುಗ.
ಟಿಂಗಲ್ ಹೊಡೆದ್ರು ಕೂಡ ಅವರು ಹೋಗೋದ್ಯಾರ್ರಿ ನಮ್ಮ ಅಣ್ಣಂದನೆ.
ಏ ನಮ್ದೇ ಹೋತೈತಪ್ಪ.
ಹಾ, ಮತ್ತ ನಿನಗ ನಿನಗ ನಾಚಿಕೆ ಬರ್ಬೇಕು ತಂಗಿನ. ನಾ ಸಬದಾಗ ಹೆಂಗೆ ಹೆಣ್ಮಕ್ಳ ಬಗ್ಗೆ ಟಿಂಗಲ್ ಮಾತು ಹೇಳಕತ್ತೀನಪ್ಪ, ಸ್ವತಃ ನನ್ನ ಬೆನ್ನಿಗೆ ಬಿದ್ದ ತಂಗಿ ನಾ ಹೆಂಗ ಮಾತಾಡಬೇಕನ್ನೋದು ನಿನಗ ನಾಚಿಕೆ ಬರ್ಬೇಕು ಮೊದಲ. ಮತ್ತ ತಂಗಿ ಎತ್ತಿದಿ ಹೆಣ್ಮಕ್ಳು ಹಿಂಗತ್ತಾರ, ಇವ್ರು ಅಡ್ವಾಂಟೇಜ್ ಬಂದಾರತ್ತ.
ಹಾ,
ಯಾನು ಮಾತಾಡ್ತಿದಿ?
ಅಡವಟ್ಟ
ನೀನು ಅಡ್ವಾಂಟೇಜ್ ಬಂದಾರ ನಿನ್ನ ಸೀರೆ ಉಡಿಸಿ ಸಂಕಲನ ಕಳಿಸ್ತಾನ.
ಸಂಕನಾಕ್ ಬೇಡ್ರಿ, ಒಂದ್ ಕೆಲಸ ಮಾಡೋದನ್ನ ಕೋಜರ್ಗಡೆ ಹೇರೆ ಬಿಡು, ಸೀರೆ ಬಿಡು, ಆ ಕಡೆ ಬಿಡು.
ಯಾನ ಆ ಕಡೆ ಬಿಡು ಮಂದಿ ನಮ್ ಕಡೆ ಇಲ್ಲ.
ನಮ್ ಕಡೆ ಬೆಳಗಾವಿ ಹಡೆ ಸಾಗೈತಿ,
ಸೀರೆ ಉಡಿಸ್ರೆ ಅಬ್ರು ಯಾರು ಹೋಗೋರು?
ಅದು ನಮ್ದೇ.
ನಂದು ತಂಗಿ ಮನೆ ಹೋಗದೆ ಸುಮಿತ್ರ ಹಿಂಗ್ ಮಾಡ್ಲತ್ತಪ್ಪ ಅವ್ರ ಅಣ್ಣಗ.
ನೀವು
ಅಬರು ನಾಂದೇ ಹೋಗ್ತಾ ತಿಳ್ಕೊಂಡು ನಿನಗೆ ಏನು ಮಾತಾಡ್ಲಿಕ್ಕತ್ತಿಲ್ಲ ಯಪ್ಪ, ನಾಯಿ ನಿನಗೆ ಮಾತಾಡೋ ಮಗಳಲ್ಲ, ಐ ಹೊಟ್ಟೆ ಮಾತಾಡೋಲ್ಲ.
ಅಕ್ಕ, ನೀನು ಹಂಗ ಮಾತಾಡ್ಬೇಡ, ಮಾತಾಡ್ಬೇಡವ ನೀನು ಹಂಗ. ನಾ ಏನೋ ಏನಲ್ಲ ಅಂತಂದ್ರಿ ಹಂಗ ಮಾತಾಡ್ ತಪ್ಪಾಗದ್ ನೀವು.
ಹಾ, ಅದಕ್ಕಾಗಿ ಹಾ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಅನ್ನ ಹೇಳಿದ್ದೆ ನಾನು.
ಹೌದು, ಏನ್ ಹೇಳಿದ ನಮ್ಮ ಅಣ್ಣಗ?
ತಂಗಿಯಾಗಿ ಬಂದೀನಿ ಊರಿಗೆ, ಜಾಲಗೇರ ಅನ್ನೋ ಜಾತ್ರೆಗೆ ತಂಗಿಯಾಗಿ ಬಂದೀನಿ ಕರೆ.
ಬಂದೇವಿ ಬಂದೇವಿ
ನೀ ತಂಗಿಗೆ ಚಾರ್ಜ್ ಕೊಡು. ಸೂರ್ಯ ಚಂದ್ರರು ಇರೋವರೆಗೆ, ನೆಲವೊಂದ ಗಂಗೆ ಹರಿವರೆಗೆ, ಪಾರಂದ ಪೋರ್ ಇರೋವರೆಗೆ ತಂಗಿಗೆ ಚಾರ್ಜ್ ಇಸ್ಕೊಂಡನೆ ಮಂಗಳಾರತಿ ಮಾಡ್ತೀನಿ ಅಂತೇಳಿ
ಹೇಳ ಫಸ್ಟ್ನೇ ಸಂಜಿಗೆ ಮಾತ ಏನತ್ತವ?
ಮಗ ಹೇಳ ಅಣ್ಣ. ಏ ತಂಗಿ, ನಾಲ್ಕು ಮಂದಿ ಒಳಗ ರೆಬಕಾದೇವಿ ನಮ್ಮ ಆಸ್ತಿ ನಿನಗ ದಕ್ಕಿಲ್ಲತ್ತೈತಿ, ನಾ ರೆಬಕಾದೇವಿ ಪಾತ್ರೆ ಅದು ತೊಟ್ಟಿಲ್ಲ.
ಹಾ, ರೆಬಕಾದೇವಿ. ನಾವು ಹುಟ್ಟಿ ಅಂತ ರೆಬಕಾದೇವಿ ತಟ್ಟಿಲ್ಲ.
ನಾನಿನ್ನ ಪೈಲೆ ರೆಬಕಾದೇವಿ ನೀ ಆಗಂದಾಗ ನಾ ರೆಬಕಾದೇವಿ ಆಗುದಿಲ್ಲ ತಿಳಿ ಹೇಳಿ ನನಗ.
ನೀ ಹೇಳ್ದಂಗ್ ಕೇಳಕ್ಕೇನ್ ಭಾರಿ ಇದೆ ಎಮ್ಮಿ.
ಅದಕ್ಕೆ ಹೇಳಿ ಎಲ್ಲಿಟ್ಟು ಮುಂದಿನ ಪಾತ್ರ ಇಟ್ಟು ನಾ ಏನು ಬಿಡ್ತೀನಿ ಅದನ್ನು ಕೂಡ ತಿಳಿ ನಿನಗ.
ಹಾ ಹೌದು.
ಹೌದಿಲ್ಲ? ಯಾಕಪ್ಪ ಅಂದ್ರ ಹೋದತ್ತು ಕರೆ ಮಲಕಾರ್ಸಿದ್ರೆ
ಹೌದು,
ಆ ಗುಬ್ಬೇಡ ಗಂಡ ಚಾಷ್ಟಿ ಮಾಡಿದ್ದು ಕರೆಯದ.
ಕರೆ ಅದ.
ಇದ್ರಾಗ ತಪ್ಪೇನದ ಅಂತ ಕೇಳಿ ನಿನ್ನ.
ಇದ್ರಾಗ ತಪ್ಪೇನಾಗೆ
ಏ ಅಣ್ಣ, ನೀ ಜಾರಿಗೇರಿ ಊರಾಗ ಬಹಳ ವರ್ಷ ಹಾಡಿರ್ಬೋದು,
ಬಹಳ ಹಡಿರ್ಬೇಕು ಬಿಡು ಕರೆ.
ಬಹಳ ವರ್ಷ ಹಾಡಿರ್ಬೋದು, ಮೂವತ್ತೆಂಟು ವರ್ಷ ಸರ್ವಿಸ್ ಆಗಿರ್ಬೋದು ಕರೆ.
ಅದ
ನಾ ಎಲ್ಲಿ ಪ್ರಶ್ನೆ ಕೇಳಿಲ್ಲ ಅಲ್ಲಿ ಉತ್ತರ ಹೇಳು ಮೊದಲೇ, ಅಲ್ಲಿ ಪಾಯಿಂಟ್ ಹೇಳು.
ಅಲ್ಲಿದ್ ಬಿಡೋದು ಮತ್ತೊಂದು ಹಿಡಿಯೋದು.
ಹಾ, ಹೊಲ್ಲಾಗ ನಾಯಿ ಇದನ್ನ ಮಾಡಿದಂಗ ಆಗಿರ್ಬಾರ್ದು.
ಏನ್ರಿ
ಹೊಲ್ಲಾಗ ನಾಯಿ ಹಾ ಅದನ್ನ ಮಾಡಿದಂಗ ಆಗಬಾರ್ದು.
ಎಡಕ್ ಹೌದು,
ಗುರುಗಳ ದೊಡ್ಡವರಿದ್ದೀರಿ, ಯಾಕಂದ್ರೆ ನಾ ಚಾರ್ಜ್ ಇಸ್ಕೋತೀನಿ ಅಂದಿನಿ. ಅಲ್ಲಿ ತಪ್ಪು ರೆಬಕಾದೇವಿ ಇದು ಯಾರು ಗುಬ್ಬೆ ಇಲ್ಲ.
ಗೊಬ್ಬಂಗಿಲ್ಲ.
ಅಲ್ಲಿ ಹೋದದ್ದು ಕರೆಯದ, ಆಕೆ ಗಂಡ ಅಂದದ್ದು ಕರೆಯದ.
ಹೌದು ಹೌದು
ತಪ್ಪೇನದ ಅಂತ ಕೇಳಿ ನಾನು ನಿನಗ.
ಹೌದು,
ಇಲ್ಲ ತಂಗಿ, ಚಾರ್ಜ್ ಕೊಡ್ತೀನಿ ಅನ್ನಬೇಕಾಗಿತ್ತು.
ಕೊಡ್ತನೇ ಬೇಕಾಗಿತ್ತಿಲ್ಲ.
ಹೌದಿಲ್ಲ, ಮಾತ ಘಾತ ಆಗಿರಬಾರ್ದನ್ನ.
ಹೌದು
ಇರ್ಲಿ, ಆ ಸಿದ್ಧಾಂತಿಕೆ ವಿಷಯ ಒಳಗ ಲಕ್ಷ ಕೊಟ್ಟು ಕೇಳ್ರಿ.
ಹೌದು,
ಹೊಟ್ಟೆ ಹದ ಹತ್ತು ಬೇಡ, ಹದಿನೈದು ನಿಮಿಷದ ಒಳಗ ಮಾತು ಮುಗಿಸ್ತೀನಿ.
ಒಟ್ಟ ಚೆನ್ನಾಗಿ ಕೂತಿ ಕೇಳ್ರಿ ಮಾತಿನ ಹತ್ತಕ್ ನೋಡ
ಆ ಹತ್ತರಿಂದ ಹದಿನೈದು ನಿಮಿಷದ ಒಳಗೆ ಇದ್ರ ಉತ್ತರ ಹೇಳಬೇಕಾಗ್ಯದ.
ಹೇಳ್ಬೇಕಾಗ್ಯದ.
ಬಾಳ ಮಾತು ಹೇಳಕ್ ಟೈಮ್ ಇಲ್ಲ.
ಹೌದು,
ಅನ್ನ ಪ್ರಶ್ನೆ ಕೇಳೋಣ.
ಏನಂತೀವ
ಇವತ್ತ ನಮ್ಮ ಅಮೋಘಸಿದ್ಧನ ಮಾರ್ಗ ತಂಗಿ, ನಿಂದು ಮಾಳಿಂಗರಾಯನ ಮಾರ್ಗ, ಹೌದಿಲ್ಲ?
ಮಾರ್ಗ? ಹೌದು,
ನಮ್ಮಪ್ಪ ಅಮೋಘ ಸಿದ್ಧ ಅವನೇ ಬಡ್ಡಿ ತಳ ಹಿಡಿದು ಹಾಡ್ತೀವಿ ನಾವು.
ಅಮೋಘಸಿದ್ಧ
ಪ್ರಥಮ ಕೈಲಾಸದಿಂದ ಧರ್ಮಿಗಳು ಬಂದ ಅಮೋಘ ಸಿದ್ಧ ಪೈಲ ಹುಟ್ಟವನ. ಅಮೋಘ ಸಿದ್ಧದಿಂದ ನಾಲ್ಕು ಮಂದಿ, ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಹೇಳ್ಕೊತ ಬಂದ ನನ್ನ.
ಹೆಂಗ ಅಮೋಘಸಿದ್ಧನ ಮಾರ್ಗ ಐತೆ ಅಂತ ಹೇಳ್ಯಾರ.
ಇವತ್ತು ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇರ್ಲಿ, ಭೂತಾಳ ಸಿದ್ದೇಶ್ವರದ ಇರ್ಲಿ, ರಬಕಾದೇವಿ ಡೊಳ್ಳಿನ ಕಲಾಗಾಯನ ಸಂಘ ಇರ್ಲಿ,
ಹೌದು, ಕಂಠೀರ್ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಗಿರ್ಲಿ,
ಯಾವ್ದೇ ಇರ್ಲಿಕ್ಕರ ಯಾವ ಮಾರ್ಗ ಹಾಡರ್ತಾರ ಅವರಿಗೆ ಅಮೋಘ ಸಿದ್ಧನ ಮಾರ್ಗದವ್ರ ಹತ್ರ ನಾವು ಬಡ್ಡಿ ಹಿಡಿದನಿ ನಾವು ಬರ್ತೀವಿ.
ಯಾವ ಮಾರ್ಗ ಬಂಡಿ ಹಿಡಿದ ಐತೆ ಅಂತ ಹೇಳ್ತಾರ.
ಆದ್ರೆ ನೀವು ಮಾಳಿಂಗರಾಯನ ಮಾರ್ಗ ಹಾಡೋರು.
ಹಾಡೋರು ಏನವ
ಏನ್ ನನ್ನ ರೇವಣ ಸಿದ್ದೇಶ್ವರ ಗಾಯನ ಸಂಘದ, ಅಕ್ಕ ಮಾಯಕ್ಕನ ಸಂಘದ ಗಾಯನ ಸಂಘದ,
ಹೌದ ಧರ್ಮದವರಿಗೆ ಡೊಳ್ಳಿನ ಗಾಯನ ಸಂಘ.
ಇವರೆಲ್ಲ ದೊಡ್ಡವರ. ಪ್ರಥಮವಾಗಿ ಹಾಲು ಮತ್ತೆ ನಿಮ್ಮದು ಎಲ್ಲಿ ಹುಟ್ಟುಗೊತ್ತ ಹೇಳ್ರಪ್ಪ, ಮುದ್ದಾಯಿ ಮುದುಗೊಂಡದಿಂದ ಹುಟ್ಟುಗೊತ್ತು, ಹೌದಿಲ್ಲ?
ಹೌದು,
ಮುದ್ದಾಯಿ ಮುದುಗೊಂಡಿಗೆ ಯಾರು ಹುಟ್ಟರು?
ಯಾರ್ಯವ?
ಆದಿಗೊಂಡ ಮಗಳ ಹುಟ್ಟದ. ಆದಿಗೊಂಡದ ಆರು ಮಂದಿ ಮಕ್ಕಳ.
ಹೌದ,
ಆರು ಮಂದಿ ಮಕ್ಕಳೊಳಗ ಸಣ್ಣ ಪದಮಗೊಂಡ.
ಪದಮಗೊಂಡ.
ಇವರೆಲ್ಲರೂ ದೊಡ್ಡವರನ್ನೇ ಅದಾರ ನಿಮ್ಮ ಮಟ್ಟ ಮನೆಯೊಳಗ.
ಹೌದು,
ಏಳು ತಲೆ ಗುರು ಸೊನ್ನಾರ್ಷದ ದೊಡ್ಡವದನ, ಜಗದ್ಗುರು ರೇವಣ ಸಿದ್ಧ ದೊಡ್ಡವದನ.
ಅನಾನ ಅನಾರ
ರೇವಣ ಸಿದ್ದೇಶ್ವರ ಗಾಯನ ಸಂಘ ಯಾಕಂದಿಲ್ಲ, ಸಣ್ಣ ಮಾಳಂದ್ರನ ಗಾಯನ ಸಂಘ ಯಾಕತ್ತೀರಿ ನೀವು ನಡಕತ್ತ ಕೇಳ್ತಾರ ಅವ್ರ,
ಹಾ ಕೇಳ್ಯಾರ ಮಾತ.
ಹೌದಿಲ್ಲ?
ಹೌದು,
ಅನ್ನಗ ನೇರವಾಗಿ ಮಾತು ಉತ್ತರ ಹ್ಯಾಂಗ ಇದೆ,
ಹೆಂಗೈತ್ರಿಪ್ಪ?
ಹೌದಿಲ್ಲ? ಮಾಳಿಂಗ್ ಮಾತು ಬಾಯ ಮಾತು ಬ್ಯಾರೆ ಹೋಗ್ತಾವ್ರಿ. ಆ ಕಡೆ ಚಿತ್ತ ಹೋಯ್ತಂದ್ರ ವಿಷಯ ಎಲ್ಲ ಹಾಳಾಗಿ ಬಿಡ್ತೈತಿ.
ಹಾ ಇರ್ಲಿ. ಹೌದು, ಮಾಳಿಂಗರಾಯ ಸಣ್ಣವರನ ನಿಮ್ಮ ಮಟ್ಟ ಮನೆಯೊಳಗೆ ಎಲ್ಲಕ್ಕಿಂತ ಲಾಸ್ಟ್ ಅದಾನ ಕರೆ.
ಅದಾನ.
ಆದ್ರೆ ಮಾಳಿಂಗರಾಯನ ಗಾಯ ಇವ್ರು ಯಾವ್ದೋ ಹೆಸರು ಇಟ್ಟುಕೊಂಡ್ರು ಕೂಡ ಯಾವ ಮಾರ್ಗದವರು ಮಾಳಪ್ಪನ ಮಾರ್ಗದವ್ರ ಅಂತಾರ.
ಹೌದು.
ಮಾಳಪ್ಪನ ಮಾರ್ಗದವರೇ ಯಾಕೆ ಅಂತಾರೋ ಅಂತ ಹೇಳಿ ಸುಮ್ಕ ಏನ್ ರೊಕ್ಕ ಮುಖ್ಯ ಅವನ
ಹೌದು. ಪಿನ್ನ ಬೀಳತ್ತಾರ್ರಿ.
ಏನು ಹಾಕೋಣ.
ಏ ಸಿಗ ಏನ್ ಕಾಡ್ತೇವ ನಡ್ಬರ್ಕ ಅವ್ರ ನೋಡಿ ಮತ್ ಬ್ಯಾರೆ ಕಡೆ ಹಾರ್ತಾವ.
ನಮಗ್ ರೊಕ್ಕ ಮುಖ್ಯ ಅಲ್ರಿ ಮಾಸ್ತರ್, ರೊಕ್ಕ ಬಳ್ಕೊತಿದ್ ನೋಡ್ಬೇಕು ನೀ ಹೆಂಗ. ನಮಗ್ ವಿಷಯ ಮುಖ್ಯದ, ರೊಕ್ಕ ಹಾಕಲಿ ಬೇಕಾರ ಬಿಡ್ಲಿ, ಹೌದಿಲ್ಲ?
ಹೌದು ಹೌದು ಹೌದು.
ನಾವ್ ಎದಕ್ಕೆ ಬಂದಿದೀವಿ? ನನ್ನಪ್ಪನ ಸೇವಾ ಮಾಡ್ಲಿಕ್ಕೆ ಬಂದಿದೀವಿ.
ಬಂದೇವ್ರಿಪ್ಪ.
ಅವ್ರ ಅಂತಾರ ನೋಡ್ರಿ ಮುಂದಿನ ಸ ಏ ಬಾಯಿ ರೊಕ್ಕ ಮುಖ್ಯ ಅಲ್ಲ ಅಂದ್ರೆ ಅವ ಎಲ್ಲಿಯೂ ನೀವು ಬಂಡರ ಮುಗಿಸ್ಬಾರ್ದು ಅಂತಾರ ಅವರು.
ಹಾ, ಮಾತಾಡ್ತಾರ ಅವ್ರು.
ಎಲ್ಲ ಹತ್ತು ಹೊಟ್ಟದ ನನ್ನ ಮ್ಯಾಲ್ನಾಗ ಹಿಂದಿಂದ, ಹೌದಿಲ್ಲ?
ಹಾ ಹೌದು.
ನೇರವಾಗಿ ವಿಷಯಕ್ಕೆ ಬಾ, ಹೌದಿಲ್ಲ?
ಹೇಳಲ್ಲ ಮಾತ. ಹೌದು.
ಮಾಳಿಂಗರಾಯನ ಮಾರ್ಗದವರು ಯಾಕೆ ಮಾಳಪ್ಪ ಸಣ್ಣವದನ್ನ ಯಾಕೆ ಅಂತೀರಿ ನೀವ ಅಂತೇಳಿ ಕೇಳಿದಾರ.
ಕೇಳ್ಯಾರ.
ಇದಕ್ಕೆ ಉತ್ತರ ನೇರವಾಗಿ ಹ್ಯಾಂಗ ಬರ್ತದಪ್ಪ ಅಂದ್ರ,
ಹೆಂಗ ಬರ್ತೈತ್ರಿಪ್ಪ ಮಾತ?
ಪ್ರತಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ ಶಾರ್ಟ್ಕಟ್ನಾಗ ಮಾತಾಡ್ತೀನಿ.
ಹೌದು
ಮುದ್ದಾಯಿ ಮದಗೊಂಡಗ ಆದಿಗೊಂಡ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳ, ಆರು ಮಂದಿ ಮಕ್ಕಳೊಳಗ ಸಣ್ಣ ಪದಮಗೊಂಡ.
ಹೌದು
ಪದಮಗೊಂಡಗ ಹತ್ತಿ ಕಂಕಣ ಕಟ್ಟಿ ಒಬ್ಬಕ್ಕಿನ ಲಗ್ನ ಮಾಡ್ರು, ಉಣ್ಣೆ ಕಂಕಣ ಕಟ್ಟಿ ಇನ್ನೊಬ್ಬಕ್ಕಿನ ಲಗ್ನ ಆದ.
ಹೌದು.
ಪದಮಗೊಂಡಗ ಎಂಬತ್ತ ನಾಲ್ಕು ಮಂದಿ ಮಕ್ಕಳ.
ಮಕ್ಕಳು
ಪದಮಗೊಂಡ ನೇಗರ ಹೊಡಿದಂತ ಸಂದರ್ಭದ ಹೊತ್ತಿನೊಳಗ ಯಾಕಪ್ಪ ಅಂದ್ರ ಕುರಿ ಎದ್ದು ಅವೇ ಕುರಿಗಳನ್ನ ಕಾಯ್ಕೋತ ಕಾಯ್ಕೋತ ಎಲ್ಲಿ ಹೋದ ಪದಮಗೊಂಡ?
ಎದ್ದು
ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಂಕಾಪುರ ಸೀಮೆಯೊಳಗ ಕುರಿಗಳನ್ನು ಬಿಟ್ಟಿದ್ದ.
ಬಂಕಾಪುರ ಭೂಮಿ ಹೋದ.
ಅವ ಕುಡಿಲಿಕ್ಕ ನೀರಿಲ್ಲ, ತಿನ್ಲಿಕ್ಕ ಅನ್ನಿಲ್ಲ. ರೇವಣ ಸಿದ್ಧನ ಧ್ಯಾನ ಮಾಡಿದ ಪದಮಗೊಂಡ.
ಹೌದಾ?
ಅವಾಗ ಪದಮಗೊಂಡ ಹೇಳ್ತಾನೆ ರೇವಣ ಸಿದ್ಧ, ನಿನಗೆ ಹೊಟ್ಟೆಸರ ಗಿನ್ನಾಕಾಶಿ ಊಟ ಮಾಡು ಅಂದ.
ಮಾಡಪ್ಪ.
ಹೌದಿಲ್ಲ?
ಹೌದು.
ಮುಂದೆ ಗಿನ್ನಾಕಾಶಿ ಊಟ ಮಾಡಬೇಕಾದ್ರೆ ಎಲ್ಲಿ ಹೋಗಬೇಕಾಯ್ತು?
ಎಲ್ಲಿಗೆ?
ಬೆಂಕಿ ಬೆಂಕಿ ಬೇಕಾಯ್ತು, ಬೆಂಕಿ ಬೇಕಾಯ್ತು.
ಹೌದು, ಬೆಂಕಿ ಇದ್ದಲ್ಲ.
ಅಲ್ಲೇ ಗಂಧಲಗಿರಿ ಪರ್ವತ ಇತ್ತು. ಪರ್ವತದೊಳಗ ಕುದಯ ರಕ್ಷೆ ಆಗಿರ್ತಕ್ಕಂಥದ್ದು ಸುಮಲಾದೇವಿ ಅನ್ನುವಂತ ಮಗನ ಸಾಕಿ ಸಲುವಿ ಜಾಕ ಜತನ ಮಾಡ್ಲಾಕತ್ತಿತ್ತು.
ಹೌದಾ? ಹೌದು.
ಅವತ್ತು ಹನ್ನೆರಡು ಹರದಾರಿ ಮೇಲೆ ಹೋಗ್ತಿತ್ತು, ಹನ್ನೆರಡು ವರ್ಷ ಆಗಿತ್ತು, ಹೌದಿಲ್ಲ?
ಆಗಿತ್ತು. ಹೌದು.
ಅದೇ ಸಂದರ್ಭದಲ್ಲಿ ರೇವ ಯಾರೋ ನನ್ನಪ್ಪ ಪದಮಗೊಂಡ ಆ ಬೆಂಕಿ ತರ್ಲಿಕ್ಕೆ ಹೋದ.
ಹೋದ.
ಅವ ಹೋಗಬೇಕಾದ್ರ ಆ ಸುಮಲಾದೇವಿ ಹೇಳ್ತಾಳ, ನಮ್ಮ ತಾಯಿಗಿರ್ತಕ್ಕಂಥಕ್ಕಿ ಕುದಯ ರಕ್ಷೆ ಹನ್ನೆರಡು ಹರದಾರಿ ಮೇಲಕ್ಕೆ ಹೋಗದ, ಹನ್ನೆರಡು ವರ್ಷ ಆಯ್ತು, ಮಗಳಂತ ಜೋಪಾನ ಮಾಡ್ಲಿಕ್ಕತ್ತದ.
ಏನಂತವ ಮಾತ? ಮಾಯಕತ್ತಾದ.
ಈ ಗವಿಯೊಳಗಿನ ಜೀವನ ನನಗ ಬೇಸರ ಆಗ್ಯದ, ನಿನ್ನ ಕರ್ಕೊಂಡು ಹೋಗಿ ಮದುವೆ ಹಾಕಂದ್ರೆ ಮಾತ್ರ ನಿನಗೆ ಬೆಂಕಿ ಕೊಟ್ಟ ಕೊಡ್ತೀನಿ ಅಂತೇಳಿ ಮಾತು ಹೇಳ್ತಾಳೆ ಆಕಿ ಸುಮಲಾದೇವಿ.
ಹೌದಾ? ಸುಮಲಾದೇವಿ ಹೇಳ್ತದ.
ಅವಾಗ ಪದಮಗೊಂಡಂದ, ಆಯ್ತು ನೀ ಮೊದಲು ಬೆಂಕಿ ಕೊಡು, ಮುಂದೆ ಉಂಡು ಗಿಣ್ಣಾತದ ನಿನಗೆ ಕೊಡ್ತೀನಿ, ನಂತರ ಬಂದ ನಿಮ್ಮ ತಾಯಿನ ವಧ ಮಾಡ್ಬೇಕಾಗ್ಯದ, ರಾಕ್ಷಿನ ಸಂಹಾರ ಮಾಡಬೇಕಾಗ್ಯದ.
ಸಂಹಾರ ಮಾಡಬೇಕು.
ರಾಕ್ಷಸಿ ಜೀವ ಎಲ್ಲಿ ಐತಿ ಅಂತ ಕೇಳದ.
ಹೌದು.
ಇದೇ ಚಂದನಗಿರಿ ಪರ್ವತ ಐತಿ, ಪರ್ವತದೊಳಗ ಒಂದು ಕಂಚಾಲದ ಆಲದ ಮರ ಐತಿ, ಆಲದ ಮರದ ಒಂದು ಕಾಗೆ ಐತಿ, ಕಾಗೆ ಸತ್ರ ನಮ್ಮ ತಾಯಿ ಸಾಯ್ತಳ ಅಂತ ಹೇಳ್ತಿ.
ಹೌದು.
ಅದೇ ಪ್ರಕಾರ ನನ್ನಪ್ಪ ಪದಮಗೊಂಡ ಇರ್ತಕ್ಕಂಥ ಕುಲಯ ರಕ್ಷಣೆ ಸಂಹಾರ ಮಾಡಿದ ಕಮಲಾದೇವಿನ ತಗೊಂಡು ಬಂದು ಲಗ್ನ ಆದ.
ಲಗ್ನ ಆದ.
ಹೌದಿಲ್ಲ?
ಹೌದು.
ಆ ಕುಲಯ ರಕ್ಷಣೆ ಏನು ಸಂಹಾರ ಮಾಡಿದ್ರೆ ಅವನ ಭಾವ ಅದರ ಅವಯವಗಳಿಂದ ಭಾವಾನ ಬಿರುದಾವಳಿಗಳ
ಭಾವನ ಬಿರ್ದಾವಳಿ ಹುಟ್ಟುದು.
ಐವತ್ತೆರಡು ಭಾವಾನ ಬಿರುದಾವಳಿಗಳನ್ನ ತಯಾರು ಮಾಡಿ ತಂದು ಎಲ್ಲಿಟ್ಟ ಶಿವಪದ್ಮಗೊಂಡ?
ಹೌದು. ಎಲ್ಲಿಟ್ಟವಂತಂದು
ದಿಲ್ಲಿ ಹಸನಾವತಿ ಪಟ್ಟಣದಾಗ, ದಿಲ್ಲಿ ಬಾದಶನ ಪಟ್ಟಣದಾಗ ಒಯ್ದಿಟ್ಟ.
ಇಟ್ಟಿಟ್ಟ.
ಆವಾಗ ಮುಂದೆ ಪದಮಗೊಂಡನ ಅವತಾರ ಮುಗಿತ್ತು.
ಹೌದು.
ಮುಂದೆ ಏನಾಯ್ತು ಪತ್ರಪ್ಪ? ಅಲ್ಲಿ ಹೋಗಿ ಅಕ್ಬರನ ರಾಜ್ಯಭಾರ ಮಾಡ್ತಿದ್ದ.
ಹೌದು.
ಬೀರ್ಬಲ್ ಆಗಿರ್ತಕ್ಕಂಥವ ಅವನ ಸೇವಕ ಆಗಿರ್ತಿದ್ದ.
ಇರ್ತಿದ್ದ ಇರ್ತಿದ್ದ.
ಉಗ್ರನ ಮನೆಯೊಳಗ ಐವತ್ತೆರಡು ಭಾವನ ಬಿರುದಾವಳಿಗಳನ್ನ ಏನಿಟ್ಟಿದ್ರ ಅಲ್ಲಿ ಪರಮಾತ್ಮ ಸಿಕ್ಕ ಹೊರಗೆ ಹೋಗು, ಮಾಳಂದ್ರಾಗಿನ ಈ ಶಿವಸ್ಥಾನ ಮುಟ್ಟಬೇಕು, ಅವನು ಹೊರತು ಮತ್ತಾರು ಹಿಡಿಬಾರ್ದಂತ ಇತ್ತು.
ಇಟ್ಟಿದ್ದ. ಏನಂತ ಸಿಕ್ಕ ಹೊಡೆದಿದ್ದ? ಹೌದು.
ಆ ಉಗ್ರನ ಮನೆಯೊಳಗೆ ಹಾವಾಗಿ ಹರಿತಿದ್ದು, ಚೋಳಾಗಿ ಚಿಮ್ತಿತ್ತು. ಬೀರ್ಬಲ್ ಹೇಳ್ತಾನ ಅಕ್ಬರ್ಗ,
ಏನ್ ಹೇಳ್ತಾನವ ಮಾತ?
ಯಪ್ಪ ಹಾವಾಗಿ ಹರಿಲಿಕ್ಕತ್ತಾವ, ಚೋಳಾಗಿ ಚಿಮ್ಮಲಿಕ್ಕತ್ತಾವ, ಒಡ್ಡೆವಾಲದ ಶಿವಸ್ಥಾನ ಇವನು ತೆಗೆದು ನೋಡೋಣ ಅಂದವ.
ಹೌದಾ? ತೆಗೆದು ನೋಡೋನು.
ಅವನು ನನಗ ನೋಡುವಂತ ತಾಕತ್ತಿಲ್ಲ ಬೀರಬಲ್ಲ, ನೀನೇ ನೋಡ ಅಂದವ ಅಕ್ಬರ.
ನೀನೇ ನೋಡಪ್ಪ.
ಉಗ್ರನ ಮನೆಯೊಳಗ ತೆಗೆದು ನೋಡ್, ಕೀಲಿ ತೆಗೆದು ನೋಡ್ತಾನ.
ಹೌದಾ?
ಅವಾಗ ಹಾವಾಗಿ ಹರಿಲಿಕ್ಕತ್ತಿದ್ದು, ಚೋಳಾಗಿ ಚಿಮ್ಮಲಿಕ್ಕತ್ತಿದ್ದು. ಹೋಗಿ ನೋಡಿದ ಕೂಡಲೇ ಸಿಕ್ಕಾವತ್ತು ಏನಂತೇಳಿ,
ಏನಂತ ಸಿಕ್ಕ ಇತ್ತು?
ಈ ಒಡ್ಡೆವಾಲದ ಶಿವಸ್ಥಾನ ಮಾಳಂದ್ರಾಯಗನೇ ಇರಬೇಕು,
ಮಾಯಂದ್ರ ಕೈವಶ ಆಗಬೇಕು.
ಮಾಳಿಂಗರಾಯನ ಕೈವಶ ಆಗಬೇಕು ಅನ್ನೋದು ಸುಕ್ಕ ಇತ್ತು.
ಹೌದು.
ಅವಾಗ ಮುಂದೆ ಏನ್ ಮಾಡಿದವ ಬೀರಬಲ್ಲ?
ಏನ್ ಮಾಡಿದ್ರಿಪ್ಪ?
ಅವೇ ಒಡ್ಡಿವಾರಗಳ ಶಿವಸ್ಥಾನಗಳನ್ನ ತಂದು ಎಲ್ಲಿ ಬಂಕಾಪುರ ಸೀಮೆಯಲ್ಲಿ ಬಾಗಿನಾಡ ಬಂಕಾನ ಬಂಕನಾಥನ ಮಂದಿರದೊಳಗಿಟ್ಟ.
ಹೌದು, ಇಟ್ಟ.
ಎತ್ತಿ ತಂದ ಬಂಕನಾಥನ ಮಂದಿರದೊಳಗಿಟ್ಟ. ಅಕ್ಕ ಮಾಯವಾಗಿರ್ತ ಯಾರು ಮಾಯಕ್ಕ ಮತ್ತು ಬೀರನಾಗಿರ್ತಕ್ಕಂಥ ಸಂಚಾರ ಮಾಡ್ತಾ ಮಾಡ್ತಾ ರಾಯಬಾಗ ತಾಲೂಕು ಬಂಕಾಪುರೆಯಲ್ಲಿ ಆ ಬಾಗಿನಾಡ ಬಂಕಾಪುರ ಬಂಕ್ ಬಂಕಾಸುರ ಮಂದಿರಕ್ಕೆ ಹೋದ್ರು.
ಹೋದ್ರು.
ಬಂಕಾಸುರನ ಮಂದಿರಕ್ಕೆ ಹೋದಂತ ಸಂದರ್ಭ ಮಾಯಕ್ಕನ ಮ್ಯಾಲ ಕಾಮದ ಪರಿಮಳನ ಬೀರ್ಲಿಕ್ಕತ್ತಿದ್ದ.
ಹೌದು.
ಅವಾಗ ಬಂಕಾಸುರ ದೈತ್ಯನ ವಧ ಮಾಡಿದ ಬೀರಪ್ಪ ಬೀರದೇವ್ರ.
ಬೀರದೇವರ. ಹ.
ಅವನು ವಧ ಮಾಡಿ ಅಲ್ಲಿರ್ತಕ್ಕಂಥ ಭಾವನೆ ಬಿರವಳಿಗೆ ತಗೊಂಡು ಬಂದು ಎಲ್ಲಿಟ್ಟ?
ಎಲ್ಲಿರುತ್ತೆ ಇದ್ದೀವ?
ಚಂದನಗಿರಿಯೊಳಗಿಟ್ಟ ಬೀರಪ್ಪ. ಚಂದನಗಿರಿಯೊಳಗ ಚಂದನಗಿರಿಯೊಳಗ ಅಲ್ಲಿ ರೇವಣ ಸಿದ್ದನ ಹಬ್ಬ ಹಾಕಬೇಕಾಗಿತ್ತು.
ಹೌದು. ಹಬ್ಬ ಹಾಕಬೇಕಾಗಿತ್ತು.
ರೇವಣ ಸಿದ್ದನ ಹಬ್ಬದಾಗ ಡೊಳ್ಳು ಬಾರಿಸಬೇಕಾಗಿತ್ತು. ಅವಾಗ ದೇವರಿಗೆ ಬಪ್ಪನಾಗಿರ್ತಕ್ಕಂಥ ಆ ಒಡ್ಡಿ ಒಳಗ ಶಿವಸ್ಥಾನ ಡೊಳ್ಳು ಬಾರಿಸಿ ಮತ್ತು ಅಲ್ಲೇ ಇಟ್ಟ.
ಇಟ್ಟಲ್ಲೇ.
ಮಾಳಿಂಗ್ರನ ಆರನೇ ಅವತಾರ ಯಾವುದು?
ಯಾವಾಗ?
ದೇವರಿಗೆಳೆಯ ಬಪ್ಪಣ್ಣ.
ಬಪ್ಪನ ಅವತಾರ.
ಹೌದಿಲ್ಲ?
ಹೌದು.
ಮುಂದೆ ಮಾಳಿಂಗ್ರನ ಆರನೇ ಮುಂದೆ ಮಾಳಿಂಗ ಅವೇ ದೇವರುಗಳೇ ಬಪ್ಪನಂತನ.
ಏನಂತವ?
ಯಪ್ಪ ಮುಂದ ಆಹುತಿ ಆಗುವಂತ ಕೊನೆಸರು ದೈತನ ಮರ್ದನ ಮಾಡುವಂತ ಸಂದರ್ಭದಾಗ ಪಂಚಡಂಗಿ ವಾಯುಗಂಗಳ ರೊಮ್ಮಚೂರಿ ಪ್ರಯಾಣ ಆಗ್ಬೇಕಾದ್ರ ಕಂಬಾರ ಕಾಳಣ್ಣನ ಕುಲುಮೆಯೊಳಗ ಆಹುತಿ ಆದ.
ಹೌದು. ಹೌದು. ಅವತ್ತಿ ಆದ.
ಹೌದಿಲ್ಲ?
ಆಹುತಿ ಆದ ಕೂಡಲೇ
ಏನಾಯ್ತವ?
ಅವಾಗ ಕೇಳ್ತಾನ ದೇವರುಗಳೇ ಬಪ್ಪನಿಯಪ್ಪ, ನನ್ನ ನಿನ್ನ ಭೇಟಿ ಯಾವಾಗ ಅಂದ ಮೂವತ್ತಾರು ವರ್ಷ ಆದ ನಂತರ ತಂದ.
ಹೌದಾ? ಮೂವತ್ತು
ಮುಂದೆ ಬೇರೆಯವರಿಗಿರ್ತಕ್ಕಂಥ ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಸಂಚಾರ ಮಾಡುತ್ತಾ ಮಾಡುತ್ತಾ ಎಲ್ಲಾ ದೈತ್ಯರು ಸಂಹಾರ ಮಾಡಿದ.
ಮಾಡಿದ.
ಕಾಮೇಶ್ವರ, ಮುಂಡಾಸುರ, ಗರ್ಜಾಸುರ, ಸಂಕೇಶ್ವರ, ಬಂಕಾಸುರ ಈ ದೈತ್ಯನ ಸಂಹಾರ ಮಾಡಿ ಲಾಸ್ಟ್ ಹನ್ನೆರಡು ವರ್ಷ ಉಳಿದಿತ್ತು.
ಹೌದ,
ತನ್ನ ಶಿಷ್ಯನು ಕೂಡುವಂತ ಸಮಯ ಬಂದಿತ್ತು.
ಒಂದು ಪಟ್ಟು ಉಳಿದಿತ್ತು.
ಒಂದೇ ಪಟ್ಟು ಉಳಿದಿತ್ತು. ಹಂಗೆ ಕುಂದ್ರಬಾರ ತಿಳ್ಕೊಂಡು ಗೋಳಿಗೆರೆ ಗುಡದ ಪರಮಾತ್ಮನ ಧ್ಯಾನ ಮಾಡುತ್ತ ತನ್ನ ಮನಸ್ಸು ಶಾಂತಿಗೋಸ್ಕರ ಗೂಡುಗೆರೆ ಗುಡದಾಗ ಕೂತ.
ಕೊಟ್ಟ ಕೊಟ್ಟ.
ಅವಾಗ ಜಕರಾಯ ಮಾಳಿಂಗರಾಯ ಬ್ಯಾಟಿ ಆಡ್ಕೊತ ಬಂದ್ರು.
ಹೌದು,
ಮುಂದೆ ಎರಡೇ ರೂಪತ್ತ ಗುರು ಬೀರಾನ ಎದ್ದು ಹೋಗ್ತಾನ.
ಹೋತ.
ಜಕರಾಯ ಮಾಳಿಂಗರಾಯ ಇರ್ತಕ್ಕಂಥವ್ರು ಏನ್ ಮಾಡಿದ್ರು?
ಏನ್ ಮಾಡಿದ್ರು?
ಆ ಹೋಗಿ ಡೋಣಿ ಹೆಗ್ಗೇರಿ ಕಿರುಳ ಗುರು ಶಿಷ್ಯರ ಭೇಟಿ ಆಯ್ತು.
ಆಯ್ತಾಯ್ತವ.
ಗುರುವಿನ ತಂಡ ಎಲ್ಲಿಟ್ಟ ಮಾಳಿಂಗರಾಯ?
ಎಲ್ಲಿಟ್ಟ?
ವಿಜಯಪುರ ಜಿಲ್ಲಾ ಚಡಚಣ ತಾಲೂಕು ಶಿರಡೋನ ಮಠದಾಗ ಮಾಳಪ್ಪಿಟ್ಟು ಒಯ್ದ.
ಇಟ್ಟ ಸೀಡೋನ ಮಧ್ಯದಾಗ.
ಶಿರಡೋನ ಮಠದಾಗ ಇಟ್ಟ.
ಹೌದು
ಅವ ಹಗಲಿರುಳು ಗುರುವಿನ ಸೇವಾ ಮಾಡ್ತಿದ್ದ. ಬನ್ನಿಗೆ ಸಾವಿರ ಭಾಗ್ಯ ಕೈತಿದ್ದ.
ಹೌದು
ಅಲ್ಲೇ ಇಟ್ಟಿರ್ತಕ್ಕಂಥ ವಡ್ಡಿವಾಲ ಶಿವಸ್ಥಾನ ಮಾಳಿಂಗರಾಯಗನೇ ಸಲ್ಲಬೇಕು ಅನ್ನೋದಿತ್ಲ.
ಹೌದು
ಅವ ಮಾಳಿಂಗರಾಯಗನೇ ಸಲ್ಲಿದವ. ಅವ ಗುರುವಿನ ಸೇವಾ ಮಾಡುವಂತ ಸಂದರ್ಭದಾಗ ಆ ವೆಂಕನಗೌಡ ಶಿವಲಿಂಗಮ್ಮನ ಹೊಟ್ಟೆಲಿ ಯಾರು ಹುಟ್ಟರು?
ಹೌದು.
ಜಗ್ಗಿನ ಬುಳ್ಳಾಣ ಸಿದ್ಧ ಹುಟ್ಟಿದ್ದ.
ಜಗ್ಗಿನ ಬಳ್ಳಾನ ಸಿದ್ಧ.
ಮಾಳಿಂಗರಾಯ ನಿಂದೆಯವರು ಮಾಳಿಂಗರಾಯ ಶಾಪ ಎಕ್ಕನಗೌಡ ಶಿವಲಿಂಗಮ್ಮ ಹೊತ್ತಿತ್ತು.
ಅದ
ಆವಾಗ ಮಾಳಿಂಗರಾಯ ಹೊಳ್ಳಿ ಮಾಳಿಂಗರಾಯನ ಕಡೆ ಬಂದು ಕ್ಷಮೆ ಕೇಳ್ಕೊಂಡು ಮಾಳಿಂಗರಾಯನಿಂದ ಹೊರ ಬೇಡ್ಕೊಂಡ್ರು ಮೊದಲು ಹುಟ್ಟಿದ ಮಗನ ಮಠಕ್ಕೆ ಬಿಡಬೇಕಂದ
ಮಟಕ ಬಿಡ್ಬೇಕು ಮೊದಲು ಹುಟ್ಟಿದ ಮಗನ.
ಮಾಳಪ್ಪ.
ಹೌದು,
ಆಯ್ತಂದ್ರೆ ನಿನ್ನ ಮೊದಲು ಹುಟ್ಟಿದ ಮಗ ನೀ ಬುಳ್ಳ ಜಗ್ಗಿನ ಬುಳ್ಳನ ಸಿದ್ಧ ಮಠಕ್ಕೆ ಬಿಟ್ರು.
ಬಿಟ್ರು.
ಅವಾಗ ಗುರುವಿನ ಸೇವೆ ಮಾಡುವಂತ ಸಂದರ್ಭದಾಗ ಜಗ್ಗಿನ ಬುಳ್ಳಾಣ ಸಿದ್ಧ ಏನ್ ಮಾಡ್ತಿದ್ದ?
ಏನಾಯ್ತವ? ಏನ್ ಮಾಡ್ತಿದ್ದ ಭುಳಾನ ಮುತ್ಯ?
ಬುಳ್ಳಾಣ ಸಿದ್ಧ ಹಾಡು ಬರ್ತಿದ್ದ, ಮಾಳಿಂಗರಾಯ ಹಾಡು ಹಾಡ್ತಿದ್ದ.
ಹಾಡ್ತಿದ್ದ.
ಜಗ್ಗಿನ ಬುಳ್ಳಾಣ ಸಿದ್ಧ ಸಾಹಿತ್ಯ ಹಾಡು ಬರ್ತಿದ್ದ, ಮಾಳಿಂಗರಾಯ ಹಾಡು ಹಾಡ್ತಿದ್ದ. ಗುರುವಿಗೆ ನೆನಕೊಂಡು ಗುರುವಿಗೆ ನೆನಕೊಂಡು ಹಾಡು ಹಾಡ್ತಿದ್ದ.
ಹಾಡ್ತಿದ್ದ.
ಹೌದಿಲ್ಲ?
ಹೌದು
ಅದಕ್ಕ ಕವಿತ ಕಟ್ಟನ ಕಳಸ ಇಟ್ಟನ ಹೊನ್ನ ಜಗ್ಗಿನ ಗೌಡಾನೋ ಅಂತೇಳಿ ನಾವು ಮಾರ್ಗ ಸದ್ಯ ಮಾರ್ಗದಾಗ ಮುಗಿಸ್ತೀವಿ, ಹಾಡ ಹಾಡ್ತೀವಿ ನಾವು.
ಹೌದು. ನಾವು ಹಾಡ್ತೇವೆ, ಎಲ್ಲರೂ ಸದ್ಯ ಹಾಡ್ತಾ ಇದ್ರ.
ಕವಿ ಕಟ್ಟಿದ ಬುಳ್ಳಾಣ ಸಿದ್ಧ ಹಾಡು ಹಾಡಿದ ಮಾಳಿಂಗರಾಯ.
ಮಾಳಿಂಗರಾಯ.
ಅದಕ್ಕೆ ನಮ್ಮ ಮಟ್ಟ ಮನೆಯೊಳಗ ಹಾಡು ಹಾಡಿದವರು ಯಾರು ಅಂದ್ರೆ ಮಾಳಿಂಗರಾಯ ಹಾಡೋರು. ಅದಕ್ಕೆ ನಾವು ಮಾಳಿಂಗರಾಯನ ಮಾರ್ಗ ಮಾಳಿಂಗರಾಯನ ಮಾರ್ಗ ಅಂತೀವಿ.
ಹೌದಾ? ಇಟ್ಟೆ ನೋಡಿ ಉತ್ತರ.
ಹೌದಿಲ್ಲ?
ಹೌದು
ಹಾ, ಅದಕ್ಕೆ ಇನ್ನ ಕತಿ ಹೇಳ್ಬೇಕಾದ್ರೆ ಬಹಳ ಅದಲ್ಲ. ಸುಮ್ಮ ಅಟ್ಟೆ ಶಾರ್ಟ್ ಕಟ್ ನೇಟಾಡ ತುತ್ತು ತುತ್ತು ತಂದು ಹೇಳಿದೀನಿ, ಎಲ್ಲ ತಂದು ಅಲ್ಲಿ ಜೋಡಿಸ್ಬೇಕಾಗ್ಯದ.
ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕೆ ವಡ್ಡಿ ಒಳಗ ಶಿವಸ್ಥಾನ ಯಾರಿಗೆ ಸಲ್ಲಬೇಕಂತ ಸಿಕ್ಕಾಗಿತ್ತು?
ಮಾಳಪ್ಪಗ
ಮಾಳಪ್ಪಗನೇ ಹೋಗಬೇಕು, ಮಾಳಪ್ಪರಾಯಗನೇ ಮುಟ್ಟಬೇಕು. ಅಲ್ಲಿ ರೇವಣ ಸಿದ್ಧನ ಮೇಲೆ ಸಿಕ್ಕ ಹೊಡೆದಿಲ್ಲ ಅವರು, ಆ ಮುದ್ದಾಯಿ ಮುದುಗೊಂಡ ಮೇಲೆ ಸಿಕ್ಕ ಹೊಡೆದಿಲ್ಲ, ಅಕ್ಕ ಮಾಯವನ ಮೇಲೆ ಸಿಕ್ಕ ಹೊಡೆದಿಲ್ಲ ಅವರು, ಸಣ್ಣರ ಸಿದ್ದನ ಮೇಲೆ ಹೊಡೆದಿಲ್ಲ.
ಹೊರಗಿಲ್ಲ, ಆಗಿಲ್ಲ ಯಾರಿಗೆ. ಹೌದು.
ಯಾರೇ ಹೊಡೆದ್ರು?
ಮಾಳಿಂಗರಾಯ
ಮಾಳಿಂಗರಾಯಗನೇ ಮುಟ್ಟಬೇಕಂತ ಹೊಡೆದ್ರು.
ಮಾಳಿಂಗರಾಯ ಕೈವಶ ಆಗ್ಬೇಕು.
ಮತ್ತೆ
ಮಾಳಿಂಗರಾಯನ ಕೈವಶ ಆಗ ಮಾಳಿಂಗರಾಯನ ಕೈವಶ ಆಗ್ಯಾವ. ಮುಂದೆ ಹಾಡು ಹಾಡಿದವ ಮಾಳಿಂಗರಾಯದನ ಕವಿತೆ ಕಟ್ಟ್ಯಾನ, ಬುಳ್ಳನ ಸಿದ್ಧದನ. ಅದಕ್ಕೆ ಹಾಡು ಹಾಡಿದವನೇ ಮಾಳಪ್ಪದನ ಸಲುವಾಗಿ ನಮ್ಮ ಮಠ ಮನೆಯೊಳಗ ಮಾಳಿಂಗರಾಯನ ಮಾರ್ಗದವರು ಮಾಳಿಂಗರಾಯನ ಮಾರ್ಗದವರು ಐತಿ.
ಹೌದು.
ಇಷ್ಟು ಉತ್ತರ, ಇದನ್ನು ಬಿಟ್ರ ಉತ್ತರ ಎಲ್ಲ.
ಹೌದು.
ನೀ ಎಲ್ಲಾರ ಪಾಚಿ ಹಚ್ಚಿ ಬಯಸ್ತಂದ್ರೆ ನಿನಗ ನಂಬು ಮಗಳು, ನೀ ಹೇಳ ನಂಬು ಮಗಳಲ್ಲ.
ಹೌದು.
ನನ್ನ ಮಠ ಮನೆಯೊಳಗೆ ಯಾನ್ ಹೇಳ್ಯಾರಲ್ಲ ಸಿದ್ಧಾಟಿಗೆ ಅದೇ ಕರೆ ಅನ್ನೋರು ನಾವು.
ಸಿದ್ಧಾಟಿಗೆ ಮಾತೆ ಕರೆ.
ಹ್ಮ್ ಹಾ ಅದಕ್ಕಾಗಿ ಇರ್ಲಿ ಬಾಳೇನ್, ಯಾಕಂದ್ರೆ ಸಂದರ್ಭದ ಅವರು ಕೇಳಿದ ಪ್ರಶ್ನೆಗಳು ಬಹಳ ಹೋಗ್ತಾರೆ.
ಹಾ.
ಟೈಮ್ ಐದೂವರೆ ಆಗ್ಯದ.
ಹಾಗೆ.
ಚಾಲ್ ಹಾಡಬೇಕಾರ ಆರು ಗಂಟೆನೇ ಆಗುತ್ತದ ಅನ್ನುವಂತ ಮಾತನ್ನ ಹೇಳಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಹೌದು. ಹೇಳಿ.
ನಾಲ್ಕೇ.